ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಶುಕ್ರವಾರ ಅಂದರೆ ಒಂದನೇ ತಾರೀಕಿನ ವಿಡಿಯೋ ಆಗಿತ್ತು. ಶುಕ್ರವಾರದಂದು ನಮ್ಮ ಮನೆಯಲ್ಲಿ ನಾವು ಸಿದ್ಧಾರೂಢ ಮೂರ್ತಿ ಇರೋದ್ರಿಂದ ಅವತ್ತು ರುದ್ರಾಭಿಷೇಕ ಪ್ರತಿ ವರ್ಷದಂತೆಯೇ ಮಾಡ್ಕೊತ ಬಂದೆವು. ಅದರದ್ದು ಅಭಿಷೇಕದ ವಿಡಿಯೋ ಮತ್ತು ಶುಕ್ರವಾರ ಆಗಿರೋದ್ರಿಂದ ಎರಡನೇ ಸಂಪತ್ತು ಶುಕ್ರವಾರ ಪೂಜೆ ಅದು ನಿಮ್ಮೊಂದಿಗೆ ಹಂಚ್ಕೊಳತ್ತೇನು. ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡಿದ್ದೆ ನಾನು. ಅಂದ್ರೆ ನಾವು ಸಾಯಂಕಾಲ ಅಭಿಷೇಕ ಇರೋದ್ರಿಂದ ಮುಂಜಾನೆನೇ ಬೇಗನೆ ಪೂಜೆ ಮಾಡಿ ಕಾಸ ದೇವ್ ದೇವ್ರ ಪೂಜೆ ಅದೆಲ್ಲ ಮುಗಿಸಿ ನೈವೇದ್ಯಕ್ಕೆ ಮಾಡಾಕ ರೆಡಿ ಮಾಡಿಕೊಂಡು, ಅಂದ್ರೆ ಗೋಧಿ ಹುಗ್ಗಿ ಮಾಡಿದ್ದು ಅದ್ರದ್ದು ಒಂದು ವಿಡಿಯೋ ಮಾಡ್ಕೊಳಕ್ಕೆ ನನಗೆ ಆಗಲಿಲ್ಲ. ಒಲೆ ಮೇಲೆ ಹುಗ್ಗಿ ಮಾಡಿ ತೆಗೆದು ಕಾಸ ಅದ ಒಲೆ ಮೇಲೆ ನಾನು ಮಸಾಲೆ ಅನ್ನ ಮಾಡಾಕ ರೆಡಿ ಮಾಡ್ಕೊಳಕತ್ತಿದ್ದು. ಎಲ್ಲ ವೆಜಿಟೇಬಲ್ಗಳು ಎಲ್ಲ ಹಾಕಿ ಕಾಸ ಮಸಾಲ ರೈಸ್ ಮಾಡಿ ಅದನ್ನೊಂದು ರೆಡಿ ಮಾಡಿ ತೆಗೆದಿಟ್ಕೊಂಡು ಮೊದಲಿಗೆ ಎಲ್ಲ ಅಡುಗೆ ಮಾಡಿ ರೆಡಿ ಮಾಡಿಕೊಂಡು ಹುಗ್ಗಿ, ಅನ್ನ ಮತ್ತು ಮಡ್ಕೆ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಬಟಾಟೆ ಪಲ್ಯ, ಮೊಸರು, ಚಪಾತಿ ಈ ರೀತಿ ಎಲ್ಲ ಮೂರು ನಾಲ್ಕು ಗಂಟೆ ಮಟ ಅಂದ್ರೆ ಅಡುಗೆ ಮಾಡಿ ತೆಗೆದು ಕಾಸ ಆಮೇಲೆ ಅಭಿಷೇಕಕ್ಕೆ ಪೂಜಾಕ ಕುಂತ್ರ ಆಯ್ತಂತೆ ಕಾಸ. ಈ ರೀತಿ ಮೊದಲಿಗೆ ಅಡುಗೆ ಮಾಡಿ ಮುಗಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಉಪ್ಪಿನಕಾಯಿ, ಶಾಂಡ್ಗಿ, ಚಟ್ನಿ, ಮೊಸರು, ಹುಗ್ಗಿಗೆ ಶಾಂಡ್ಗಿ ಹಪ್ಪಳ ಇದ್ರನ ಟೇಸ್ಟ್ ಅಂತ ಕಾಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ಮೊದಲು ಅಡುಗೆ ಮಾಡಿ ಇಟ್ಕೊಂಡು ಇಟ್ಕೊಂಡು ಶ್ರಾವಣದೊಳಗೆ ನಾವು ಪ್ರತಿ ವರ್ಷವೂ ಐದು ಮಂದಿ ಸ್ವಾಮಿಗಳನ್ನ ಕರೆದು ಉಣಿಸ್ತೇವೆ. ಅದರಲ್ಲೇ ಸಿದ್ಧಾರೂಢ ಅಜ್ಜನ ಅಭಿಷೇಕ ಮಾಡ್ತೀವಿ. ಎಲ್ಲ ಸ್ವಾಮಿಗಳು ಬಂದರು, ಅವ್ರನ್ನೆಲ್ಲ ಕರ್ಕೊಂಡು ಕಾಸ ಸಿದ್ಧಾರೂಢನ ಅಭಿಷೇಕಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ಅಂದ್ರೆ ರುದ್ರಾಭಿಷೇಕಕ್ಕೆ ಏನೇನು ಬೇಕಲ್ಲ, ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಎಲ್ಲ, ಅರಿಶಿನ, ಕುಂಕುಮ ಎಲ್ಲ ಹನ್ನೆರಡು ಲೋಟದೊಳಗೆ ಎಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೋತಾರೆ ಅವ್ರ ಸ್ವಾಮಿಗಳು. ಬಂದು ಗೌರಿ ಗಣೇಶನ ರೆಡಿ ಮಾಡಿದರು. ಈ ರೀತಿ ಪ್ರತಿ ವರ್ಷವೂ ನಾವು ಮಾಡ್ತೀವಿ. ಗೌರಿ ಗಣೇಶನ ರೆಡಿ ಮಾಡಿ ಕಾಸ ಮತ್ತು ಮೊದಲಿಗೆ ನಮಗೆ ಮತ್ತು ಪ್ರಕಾಶ್ಗೆ, ಗಿರ್ಜಾಗ ಎಲ್ಲರಿಗೂ ಅಲ್ಲಿ ಕುಂತವ್ರಿಗೆಲ್ಲ ಕಂಕಣ ಕಟ್ಟಿಸಿದ್ರು. ಅಂದ್ರೆ ಮೊದಲು ಒಂದು ಯಾವುದೋ ಒಂದು ಸಂಕಲ್ಪ ಮಾಡಿ ಕಾಸ ಕಂಕಣ ಕಟ್ಟಿಸೋದು, ಒಂದು ಯಾವುದೋ ರುದ್ರಾಭಿಷೇಕ ಮಾಡಲಿ ಪೂಜಾಕ ರೆಡಿ ಮಾಡ್ಕೊಳ್ಳಾಗ ಇದೊಂದು ಪದ್ಧತಿ ಐತಿ. ಈ ರೀತಿ ಎಲ್ಲ ರೆಡಿ ಮಾಡಿ ಕಾಸ ಇವರು ನಮ್ಮೂರು ಸ್ವಾಮಿಗಳನ್ನ ರುದ್ರ ಸ್ವಾಮಿಗಳಂತೆ ಕಾಸ ಮೊನ್ನೆ ಅಭಿಷೇಕದ ದ್ಯಾಮಮ್ಮನ ಅಭಿಷೇಕ ಮಾಡಾಕ ಬಸವನ ಬಸಯ್ಯ ಸ್ವಾಮಿಗಳು ಇದ್ದಾರಲ್ಲ, ಅವರ ಚಿಕ್ಕಪ್ಪನ ಇವರು. ನಮ್ಮ ಪ್ರತಿ ವರ್ಷವೂ ಇವರೇ ಮಾಡಿರ್ತಾರೋ. ಮೊದಲಿಗೆ ಹಾಲು, ತುಪ್ಪ, ಮೊಸರು ಎಲ್ಲ ಹಾಕಿ ಅಭಿಷೇಕ ಮಾಡಿ ಕಾ ಆಮೇಲೆ ಅಲಂಕಾರ ಮಾಡಿ ನಾಮಾವಳಿ ಮಾಡಿ ಹೂವು ಪತ್ರಿ ಎಲ್ಲ ಏರ್ಸೋದು ಅದೊಂಥರ ಪದ್ಧತಿ. ನಾವು ಶ್ರಾವಣದಲ್ಲಿ ಸಿದ್ಧಾರೂಢ ಮಠಕ್ಕೆ ಹೋಗಲಿ, ಆಮೇಲೆ ಮನೆಯಲ್ಲಾಗಲಿ ನಾವು ಸಿದ್ಧಾರೂಢ ಅಜ್ಜನ ಅಭಿಷೇಕ ಪೂಜೆ ಎಲ್ಲ ಮಾಡೇ ಮಾಡ್ತೇವೆ. ನೀವು ಎಲ್ಲರೂ ಸಿದ್ಧಾರೂಢ ಜಾಗ ಯಾರ್ಯಾರು ಹೋಗ್ತೀರಿ ಅನ್ನೋದು ನಮ್ಗೆ ನಿಮಗೆಲ್ಲ ಹೆಂಗೆ ಹೆಂಗೆ ಅನಿಸ್ತೈತೆ ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸ್ರಿ. ಈ ರೀತಿ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಇರ್ತೈತಿ. ಮತ್ತು ಅದು ಶ್ರಾವಣದಲ್ಲಿ ನಾವು ಎಲ್ಲ ಏನೋ ಒಂದು ದೇವರ ಕಾರ್ಯಗಳನ್ನೆಲ್ಲ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಇರ್ತೈತಿ. ಪ್ರತಿ ವರ್ಷವೂ ಇದೇ ರೀತಿ ನಾವು ಮಾಡ್ತೀವಿ. ಈ ಈ ರೀತಿ ನಮ್ಮದು ಅಭಿಷೇಕದ ಪೂಜಾದು ವಿಡಿಯೋ ಆಗಿತ್ತು. ಆಮೇಲೆ ನಾವು ಅಲಂಕಾರ ಮಾಡಿ ಅಲ್ಲೇ ಒಂದು ಗದಿಗೆಯನ್ನು ಟೈಪ್ ಮಾಡಿದ್ನಿ ನಾನು.
ಮಹಾಜನ ಜನಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಚಾರು ವಿಕ್ರಮಾಯ ನಮಃ.
ಓಂ ಶಿವಾಯ ನಮಃ.
ರುದ್ರಾಯ ನಮಃ.
ಓಂ ಶಿವಾಯ ನಮಃ.
ಲಾಸ್ಟಿಗೆ ಎಲ್ಲ ಆದಿಂದ ಈ ರೀತಿ ಅಲಂಕಾರ ಆಯಿತು. ಪೂಜಾ ನಾಮಾವಳಿ ಎಲ್ಲ ಆದಿಂದ ಮಂಗಳಾರತಿ ಅಂದ ಎಲ್ಲರೂ ಆರತಿ ಮಾಡಿ ಕಾಸ ಆಮೇಲೆ ಪಾದ ಪೂಜೆ ಮಾಡೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಸೈಡ ನಾವು ಯಾವುದೇ ಒಂದು ಪೂಜೆ ಮಾಡಲಿ ಪಾದ ಪೂಜೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಇದು ಉತ್ತರ ಕರ್ನಾಟಕದ ಕಡೆ ಸೈಡ್ ಭಾಳ ಮಾ ನಾವು ಮಹತ್ವ ಐತಿ. ಈ ರೀತಿ ಪಾದ ಪೂಜೆ ಮಾಡ್ಕೊಂಡು ಕಾಸ ಪ್ರಸಾದ ಆಮೇಲೆ ನೈವೇದ್ಯ ಮಾಡಿ ಕಾಸ ಎಲ್ಲರಿಗೂ ಪ್ರಸಾದ ಮಾಡಿದ್ವಿ. ಐದು ಮಂದಿ ಸ್ವಾಮಿಗಳ್ನ ಉಣ್ಸೋದು ಅದು ಒಂಥರ ಖುಷಿಯಾದ ವಿಷಯ. ಈ ರೀತಿ ನಮ್ಮದು ಸಿದ್ಧಾರೂಢ ಜನ ಪೂಜಾ ಮತ್ತು ಅಭಿಷೇಕ ಆಯಿತು. ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಎಲ್ಲರೂ ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಈಗ ಶ್ರಾವಣ ಆಗಿರೋದ್ರಿಂದ ಪ್ರತಿದಿನಾನು ಪೂಜಾದ ವಿಡಿಯೋಗಳು ಆಗಾಕತ್ತಾವು. ಅಡುಗೆ ವಿಡಿಯೋ ಮಾಡೋಕೆ ಆಗೇ ಇಲ್ಲ ನನಗೆ. ಮತ್ತು ನಮಗೆ ಯಾವ ರೆಸಿಪಿ ಬೇಕಲ್ಲ, ನಾನು ಆಲ್ಮೋಸ್ಟ್ ಇವೆಲ್ಲ ಏನು ಅಡುಗೆ ಮಾಡಿದೆನಲ್ಲ ಆ ಥರ ರೆಸಿಪಿಗಳ ಡೀಟೇಲ್ ವಿಡಿಯೋ ಅಂತೂ ನಾನು ಹಿಂದಿನ ವಿಡಿಯೋದೊಳಗೆ ಹಾಕಿದೆನು. ನೀವು ಆ ಹಿಂದಿನ ವಿಡಿಯೋದೊಳಗೆ ತೆಗೆದು ನೋಡ್ರೆ ಡೀಟೇಲ್ ವಿಡಿಯೋ ಐತಿ, ತಮ್ಮ ನೋಡಿ ಮಾಡ್ಕೋಬೋದು. ಈ ರೀತಿ ನಂದು ಪೂಜಾ ವಿಡಿಯೋ ಎಲ್ಲ ಆಗಿತ್ತು. ನಿಮ್ಮೆಲ್ಲರ ಸಪೋರ್ಟ್ಗೆ ಇದೇ ರೀತಿ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so much.